Agni, forever on fire.
ದಕ್ಷಿಣ ಕನ್ನಡದಲ್ಲಿ ಗುಡ್ಡ ಕುಸಿತವಾಗಿ ಏಳು ಜನ ಜೀವಂತವಾಗಿ ಸಮಾಧಿಯಾಗಿರುವಂತಹ ಘಟನೆ ನಡೆದಿದೆ. ಏಳು ಜನ ಸಾವನ್ನಪ್ಪಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಇನ್ನೂ ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿರುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ನಾಪತ್ತೆಯಾಗಿರುವಂತಹ ಇಬ್ಬರ ಪತ್ತೆಗಾಗಿ ಎನ್ ಡಿ ಆರ್ ಎಫ್ ಹಾಗೂ ಎಸ್ ಡಿ ಆರ್ ಎಫ್ ತಂಡ ಕಾರ್ಯಾಚರಣೆಯನ್ನು ಚುರುಕುಗೊಳಿಸ್ತಾ ಇದೆ. ಮೂರು ಜೆಸಿಬಿಗಳಿಂದ ಮಣ್ಣು ತೆರವು ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಶ್ವಾನ ದಳ ದಳವನ್ನು ಕರೆಸಿ ಸ್ಥಳ ಪರಿಶೀಲನೆ ಮಾಡಲಾಗ್ತಾ ಇದೆ. ಮಣ್ಣಿನ ಅಡಿಯಲ್ಲಿ ಸಿಲುಕಿರುವಂತಹ ಇಬ್ಬರಿಗಾಗಿ ಶೋಧ ಕಾರ್ಯ ಮುಂದುವರಿಸಲಾಗ್ತಾ ಇದೆ. ಇನ್ನು ರಸ್ತೆಯಲ್ಲಿ ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ನೋಡ ನೋಡ್ತಾ ಇದ್ದಂತೆ ಏಕಾಏಕಿ ಗುಡ್ಡ ಕುಸಿತ ಆಯಿತು. ಈ ಗುಡ್ಡ ಕುಸಿತದಲ್ಲಿ ಸಿಲುಕಿ ಒಟ್ಟು ಏಳು ಜನ ಈವರೆಗೆ ಜೀವ ಕಳೆದುಕೊಂಡಿದ್ದಾರೆ, ಜೀವಂತವಾಗಿ ಸಮಾಧಿಯಾಗಿದ್ದಾರೆ. ಇನ್ನು ಇದರಲ್ಲಿ ಐದು ಜನರ ಮೃತದೇಹ ಸಿಕ್ಕಿದೆ. ಇನ್ನಿಬ್ಬರಿಗಾಗಿ ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಇನ್ನಿಬ್ಬರ ಮೃತದೇಹಕ್ಕಾಗಿ ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಸ್ಥಳಕ್ಕೆ ಶ್ವಾನದಳವನ್ನು ಕೂಡ ತರಿಸಲಾಗಿದೆ. ಶ್ವಾನ ದಳವನ್ನ ಕರೆಸಿ ಎಲ್ಲಿ ಸಿಲುಕಿಕೊಂಡಿರಬಹುದು ಅನ್ನುವುದಕ್ಕೆ ಸಂಬಂಧಪಟ್ಟಂತೆ ಇದೀಗ ಮಣ್ಣನ್ನ ತೆರವುಗೊಳಿಸಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗಿಸಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಸ್ಥಳಕ್ಕೆ ಎನ್ ಡಿ ಆರ್ ಎಫ್ ತಂಡ, ಅದೇ ರೀತಿಯಾಗಿ ಎಸ್ ಡಿ ಆರ್ ಎಫ್ ತಂಡ, ಎರಡೂ ತಂಡಗಳು ಆಗಮಿಸಿದಾವೆ. ಹಲವಾರು ಜೆ ಸಿ ಬಿಗಳನ್ನು ತೆಗೆದುಕೊಂಡು ರಸ್ತೆಯ ಮೇಲೆ ಕುಸಿದು ಬಿದ್ದಿರುವಂತಹ ಗುಡ್ಡದ ಮಣ್ಣಿನ ರಾಶಿ, ಕಲ್ಲು ಮಣ್ಣಿನ ರಾಶಿಯನ್ನ ಅಲ್ಲಿಂದ ತೆರವುಗೊಳಿಸುವಂತಹ ಕೆಲಸವನ್ನ, ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ನಿನ್ನೆ ನೋಡ ನೋಡ್ತಾ ಇದ್ದಂತೆ ಗುಡ್ಡ ಕುಸಿತ ಆಯಿತು. ಅಡಿಯಲ್ಲಿ ಒಟ್ಟು ಏಳು ಜನ ಸಿಲುಕಿ ಜೀವಂತವಾಗಿ ಸಮಾಧಿಯಾಗಿ ಜೀವ ಕಳೆದುಕೊಂಡಿದ್ದಾರೆ. ಇನ್ನು ರಭಸ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ, ಒಂದು ಗ್ಯಾಸ್ನ ಟ್ಯಾಂಕರ್ ಸಂಪೂರ್ಣವಾಗಿ ನೀರಿನಲ್ಲಿ ಬಿದ್ದು ಹೋಯಿತು, ನೀರಿನಲ್ಲಿ ಮುಳುಗಿ ಹೋಯಿತು. ರಸ್ತೆಯಿಂದ ಪಕ್ಕದಲ್ಲಿ ಇರುವಂತಹ ನದಿಯಲ್ಲಿ ಬಿದ್ದು ಬಿದ್ದು ಮುಳುಗಿ ಹೋಯಿತು. ಅಷ್ಟರ ಮಟ್ಟಿಗೆ ರಭಸವಾಗಿ ಗುಡ್ಡ ಕುಸಿತ ಆಗಿರುವಂಥದ್ದು. ಇನ್ನು ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಇದೀಗ ಇಬ್ಬರು ಏನ್ ಸಿಲುಕೊಂಡಿದ್ದಾರೆ, ಆ ಇಬ್ಬರ ಮೃತದೇಹಕ್ಕಾಗಿ ಶೋಧ ಕಾರ್ಯ ಮುಂದುವರಿಸಲಾಗ್ತಾ ಇದೆ. ಶ್ವಾನದಳವನ್ನು ಕೂಡ ಕರೆತರಲಾಗಿದೆ. ಪೊಲೀಸ್ ಅಧಿಕಾರಿಗಳು ಶ್ವಾನದಳವನ್ನು ಕರೆಸಿ ಇನ್ನು ಅದೇ ರೀತಿಯಾಗಿ ಆ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆ ಕುಟುಂಬಸ್ಥರ ಮನೆಯ ನಾಯಿ ಕೂಡ ಸ್ಥಳಕ್ಕೆ ಆಗಮಿಸಿರುವಂಥದ್ದು. ಯಾರು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಸ್ಥರ ಒಂದು ನಾಯಿ ಕೂಡ, ಶ್ವಾನ ಕೂಡ ಸ್ಥಳಕ್ಕೆ ಬಂದು ತಮ್ಮ ಮಾಲೀಕರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇರುವಂತಹ ಹೃದಯ ವಿದ್ರಾವಕ ಘಟನೆ ಇದು.
ಇನ್ನು ನಿನ್ನೆ ನಡೆದಂತಹ ಈ ಒಂದು ಅವಘಡದಲ್ಲಿ ಏಳು ಜನ ಸಾವನ್ನಪ್ಪಿದ್ರು. ಈಗಾಗಲೇ ಸ್ಥಳಕ್ಕೆ ಎನ್ ಡಿ ಆರ್ ಎಫ್ ತಂಡ, ಎಸ್ ಡಿ ಆರ್ ಎಫ್ ತಂಡ ಎರಡೂ ಕೂಡ ಬಂದಿದ್ದಾವೆ. ಇಬ್ಬರ ಮೃತದೇಹಗಳು ನಾಪತ್ತೆಯಾಗಿದೆ, ಈವರೆಗೂ ಕೂಡ ಸಿಕ್ಕಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಮಣ್ಣಿನ ಅಡಿಯಲ್ಲಿ ಸಿಲುಕಿದ್ರೂ ಕೂಡ ಯಾವ ಭಾಗದಲ್ಲಿ ಅವರು ಸಿಲುಕೊಂಡಿದ್ದಾರೆ ಅನ್ನುವಂಥದ್ದಕ್ಕೆ ಸರಿಯಾಗಿ ಸ್ಪಷ್ಟ ಮಾಹಿತಿಗಳು ಸಿಗ್ತಿಲ್ಲ. ಅದೇ ಕಾರಣಕ್ಕಾಗಿ ಒಂದೆಡೆ ಶ್ವಾನದಳವನ್ನು ಕೂಡ ತರಿಸಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಈ ನಡುವೆ ಯಾರು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಸ್ಥರ ಒಂದು ನಾಯಿ ತಮ್ಮ ಮಾಲೀಕರ ಹುಡುಕಾಟದಲ್ಲಿ ಅದು ಕೂಡ ಅಲ್ಲಿ ಓಡಾಡ್ತಿರುವಂತಹ ಒಂದು ದೃಶ್ಯ, ಹೃದಯ ವಿದ್ರಾವಕ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ.
ನೀರು ಬ್ಲಾಕ್ ಮಾಡಬೇಡಿ. ಕ್ರೇನ್ ಇಲ್ಲಿ ಇಟ್ಕೊಂಡು ಹಗ್ಗ ಮಾಡಿ ಎಳೆದ್ರೆ ಕ್ರೇನ್ ಹೇಳ್ಬಿಡಿ. ಕ್ರೇನ್ ಅಲ್ಲಿ ಹಿಂದೆ ಇಟ್ಕೊಂಡು ರೋಪ್ ಹಾಕೊಂಡು ಎಳಿಬೇಕು, ಮುಂದಿನ ಎಳಿಬೇಕು. ಈ ನಮ್ಮಲ್ಲಿ ಬರೋದಕ್ಕೆ ರೋಡಲ್ಲಿ ಏನ್ ಮಾಡಿದ್ರು ಜನ ಎಲ್ಲ ಅಡ್ಡ ಪಡ್ಡ ಗಾಡಿ ಹಚ್ಚಿಬಿಟ್ಟಿದ್ದಾರೆ. ಬರೋ ಗಾಡಿಗೂ ಹೋಗ್ತಾ ಇಲ್ಲ, ಹಂಗಾಗಿದೆ.
ಒಳಗಿನ ಈ shirur ಒಳಗಿದ್ದ.
Crane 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 ಅಲ್ಲಿ.